ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯ ಹಾಕಿದ್ಲಪ್ಪ ಬಿಗ್ ಚಾಲೆಂಜ್. ನಿಜವಾಗ್ಲೂ ಕೂಡ ಸವಾಲನ್ನು ಎದುರಿಸೋಕ್ಕಾಗತ್ತಾ? ಯಾರಿಗೆ ಹಾಕಿದ್ಲು ಚಾಲೆಂಜ್? ಜೊತೆಗೆ ಆ ಕಡೆ ಕಾರಣ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡಿದ ತಕ್ಷಣ ಸಾಹಿತ್ಯ ಡಿವೋರ್ಸ್ ತೊಗೊಂಡು ಹೊರಟುಬಿಡ್ತಾಳ? ಏನಾಗುತ್ತೆ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯನ ಎಷ್ಟು ಮಟ್ಟಕ್ಕೆ ಪ್ರೀತಿ ಮಾಡ್ತಾರೆ ಅಂದರೆ ಕೂತ್ರು ನಿಂತರು ಅವಳದೇ ಧ್ಯಾನ. ಅಮ್ಮನ ವಿಷಯವಾಗಿ ಸಾಹಿತ್ಯ ಮತ್ತು ಕರ್ಣನ ನಡುವೆ ಗಲಾಟೆ ಏನೋ ಆಯಿತು. ಗಲಾಟೆ ಆಗಿರೋ ಟೈಮಲ್ಲಿ ಅಲ್ಲಿ ಸಾಹಿತ್ಯ ಚಿಕ್ಕಪ್ಪನ ವಹಿಸ್ಕೊಂಡು ಮಾತಾಡಿದ ಮಾತ್ರಕ್ಕೆ ಇಲ್ಲಿ ಕರ್ಣನ್ ಕೋಪ ಬಂತು. ಅವ್ರ ಅಮ್ಮನ ಭಿಕ್ಷೆ ಬೇಡಿಸಿ ಕಳಿಸಿದ್ರು ಕೂಡ ಇಲ್ಲಿ ಸಾಹಿತ್ಯ ಚಿಕ್ಕಪ್ಪನ ಪರವಾದ ಮಾಡ್ತಿದ್ದಾಳೆ ಅಂತ ಒಂದು ವಿಷಯ ಸಾಹಿತ್ಯಗೆ ಗೊತ್ತು ಕೂಡ ಇರಲಿಲ್ಲ, ಮಾತಾಡೋಕೆ ಅವಕಾಶ ಕೂಡ ಸಿಗಲಿಲ್ಲ. ಇದ್ರ ನಡುವೆ ಸಾಹಿತ್ಯ ಒಂದು ಮಾತು ಹೇಳ್ತಾಳೆ, ನೀವು ಏನೇ ಮಾಡಿದ್ರು ನನ್ನನ್ನು ನಿಮ್ಮ ಮನೆ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮನೆಗೆ ಬರುವುದಿಲ್ಲ ಅಂತ. ಆಗ ಕರ್ಣ ಕೂಡ ಹೇಳೋದು ಒಂದೇ ಮಾತು, ನಾನು ನಿಮ್ಮನ್ನ ಕರ್ಕೊಂಡು ಹೋಗೋಕೆ ಬಂದಿಲ್ಲ, ನಿಮ್ಮ ಸಹವಾಸ ಸಾಕು, ನನಗೂ ನಿಮಗೂ ಇನ್ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಸಂಬಂಧಕ್ಕೆ ಕೊಡ್ಲಿ ಪೆಟ್ಟನ್ನ ಹಾಕಿ ಕರ್ಣ ಅಲ್ಲಿಂದ ಹೊರಡ್ತಾರೆ. ಏನೋ ಹೇಳಿದ್ದೇನೋ ಹೇಳಿ ಬಂದ್ಬಿಟ್ರು. ಹಾಗಿದ್ರೆ ಸಾಹಿತ್ಯನ ಮರೆಯೋಕ್ಕಾಗತ್ತಾ ಕರ್ಣನಿಂದ? ಖಂಡಿತ ಇಲ್ಲ. ಸಾಹಿತ್ಯನೇ ಪ್ರಪಂಚ, ಸಾಹಿತ್ಯನೇ ಜೀವ ಅಂತ ಅಷ್ಟು ಪ್ರೀತಿ ಮಾಡ್ತಿರೋ ಕರ್ಣ ಸಾಹಿತ್ಯನ ಅಷ್ಟು ಸುಲಭಕ್ಕೆ ಮರೆಯೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ಕರ್ಣ ಮರೆಯೋದಕ್ಕೆ ನಿಜವಾಗ್ಲೂ ಕೂಡ ಬೇರೆದೇ ದಾರಿಯನ್ನು ಹಿಡಿತಾರೆ. ಈ ಕಡೆ ಕೂತ್ರು ನಿಂತರು ಸಾಹಿತ್ಯ ನೆನಪನ್ನೇ ನಿಜವಾಗ್ಲೂ ಕೂಡ ಆಗ್ತಾ ಇದ್ರು. ಇಲ್ಲ, ನಾನು ನೆನಪು ಮಾಡ್ಕೋಬಾರ್ದು, ಅವ್ರಿಗೆ ನಾನು ಬೇಡ ಅಂದಮೇಲೆ ನನ್ಗೆ ಯಾಕೆ ಅವ್ರು ಬೇಕು, ಬೇಡ ಬೇಡ ಅಂದ್ಕೊಂಡಿದ್ದೆ. ಎಲ್ಲ ಕುಡುಕರನ್ನ ಕೂಡ ಬೈತಿದ್ದ ಕರ್ಣನೇ ಇವತ್ತು ಕುಡುಕನಾಗ್ತಿದ್ದಾನೆ, ಡ್ರಿಂಕ್ಸ್ ಮಾಡ್ತಿದ್ದಾರೆ. ಇದನ್ನು ನೋಡಿ ಅರುಂಧತಿಗೆ ಫುಲ್ ಖುಷಿ ಆಗ್ತಾ ಇದೆ. ಜೊತೆಗೆ ಪಾಪಮ್ಮಜ್ಜಿನ ಕರ್ಕೊಂಡು ಬಂದು ನೋಡು ನಿನ್ನ ಮೊಮ್ಮಗ ಯಾವ ಸ್ಥಿತಿಗೆ ಹೋಗಿದ್ದಾನೆ, ಇದಕ್ಕೂ ದಯನೀಯ ಸ್ಥಿತಿಗೆ ಕಳಿಸ್ತೀನಿ ಅವನ್ನ, ನೋಡ್ತಾರು ನಿನ್ನ ಮೊಮ್ಮಗನ ಬದುಕು ಚಿತ್ರ ಚಿತ್ರವಾಗುತ್ತೆ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ಮಗದೊಂದು ಬಾಣವನ್ನು ಬಿಟ್ಟೇ ಬಿಟ್ಟರು ಇಲ್ಲಿ ಅರುಂಧತಿಯವರು. ಜೊತೆಗೆ ಈ ಕಡೆ ಕರ್ಣನ್ಗೆ ಡಿವೋರ್ಸ್ ನೋಟಿಸ್ನ ಸಾಹಿತ್ಯ ಕಳಿಸ್ದಾಗೆ ಕೊರಿಯರ್ ಮಾಡಿ ಮನೆ ಕಳಿಸ್ತಾರೆ. ಈ ಕಡೆ ವನಜ್ ಅವರೇ ಆ ಕೊರಿಯರನ್ನು ತೊಗೊಂಡು ಬಂದು ಕರ್ಣ ಕೊಡ್ತಾರೆ. ಆಲ್ರೆಡಿ ಕರ್ಣ ಕುಡಿದು ಚಿತ್ತಾಗಿದ್ದಾರೆ. ಇತ್ತ ಕಡೆ ಭರತ್, ಸಿಂಚು, ಅನುರಾಧ ಎಲ್ಲರೂ ಕೂಡ ಸೇರಿಕೊಂಡು ಸಾಹಿತ್ಯಗೆ ಸತ್ಯ ದರ್ಶನ ಮಾಡಿಸೋದಕ್ಕೆ ಮುಂದಾಗಿದ್ರು. ಈ ಕಡೆ ಚಿಕ್ಕಪ್ಪ ಚಿಕ್ಕಮ್ಮನೇ ಅವರ ಮಾಡಿರ್ತಕ್ಕಂಥ ಕರ್ಮಕಾಂಡವನ್ನು ಅವರೇ ಬಾಯ್ಬಿಟ್ಟು ಹೇಳೋ ಹಾಗೆ ಕೂಡ ಸೀನ್ ಕ್ರಿಯೇಟ್ ಮಾಡಿದ್ರು. ಅದು ಸಾಧ್ಯ ಕೂಡ ಆಯಿತು. ಸಾಹಿತ್ಯ ಮುಂದೆ ಎಲ್ಲ ಸತ್ಯ ಕೂಡ ಇಂಚಿಂಚು ಇಂಚಿಂಚು ಕೂಡ ತೆರೆದುಕೊಂತು. ಅದನ್ನು ಕೇಳಿಸ್ಕೊಂಡಿದ್ದೆ ನಿಜವಾಗ್ಲೂ ಸಾಹಿತ್ಯ ಮನಸ್ಸು ಛಿದ್ರ ಛಿದ್ರವಾಗ್ಬಿಡತ್ತ, ಚಿಕ್ಕಪ್ಪ ಈ ರೀತಿ ಕೆಲಸ ಮಾಡೋಕ್ಕೆ ಸಾಧ್ಯನಾ ಅಂತ. ಯಾಕಂದರೆ ಅವಳ ಫ್ರೆಂಡ್ ಬಂದು ನೀನು ನನ್ನ ಬದುಕಲ್ಲಿ ನನ್ನ ಅಪ್ಪ ಆಟ ಆಡಿದ್ರು, ಅಡ್ಬಿಟ್ಟು ಮದುವೆ ಮಾಡೋಕೆ ಹೋದ್ರು ಅಂತ ಹೇಳಿದೆ ಅಲ್ವಾ, ಬಂದು ಗಲಾಟೆ ಮಾಡಿದೆ ಅಲ್ವಾ, ಅದು ನನ್ನ ಬದುಕಲ್ಲಲ್ಲ ಸಾಹಿತ್ಯ ನಡೆದಿರೋದು, ನಿನ್ನ ಬದುಕಲ್ಲಿ ಅಲ್ಲಿ ನಡೆದಿರೋದು ಅಂತ ಹೇಳಿದ ತಕ್ಷಣ ಸಾಹಿತ್ಯ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಈ ಕಡೆ ಸ್ವರೂಪ್, ಭರತ್, ಅನುರಾಧವರು ಎಲ್ಲ ಕೂಡ ಸೇರ್ಕೊಂಡಿದ್ದೆ, ಹೌದು ಅವಳು ಹೇಳ್ತಿರೋದು ನಿಜ, ಇಲ್ಲಿ ರಿಷಿ ಜೊತೆ ಅಪ್ಪ ಜೂಜಿನಲ್ಲಿ ನಿನ್ನ ಅಡವಿಟ್ಟು ಸೋತ್ರು. ಅದೇ ಕಾರಣಕ್ಕೆ ಅವನ ಜೊತೆ ನಿನ್ನ ಮದುವೆ ಮಾಡಿಸೋದಕ್ಕೆ ಮುಂದಾದ್ರು. ನಾನು ಕರ್ಣನ ಹೋಗಿ ಅವನ ಮದುವೆ ದಿನ ಹೇಳಿದಾಗ ಅವನು ಬಂದು ಅಪ್ಪಂಗೆ ಬುದ್ಧಿ ಕಲ್ಸೋಕೆ ಬಂದಾಗ ನೀನು ಅವನು ಕಪಾಳಕ್ಕೆ ಬಾರಿಸಿ ಕಳಿಸ್ದೆ. ಹಾಗಂದ ಮಾತ್ರಕ್ಕೆ ಅವನು ಸುಮ್ಮನೆ ಇರಲಿಲ್ಲ. ನಿನ್ನ ಮದುವೆನ ರಿಷಿ ಜೊತೆ ಮಾಡ್ಸೋಕೆ ಹೋದಾಗ ನಿನ್ನ ಬದುಕು ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಿನ್ನನ್ನು ಬಂದು ಮದುವೆ ಆದ್ರು. ಬಟ್ ಯಾವುದೇ ಕಾರಣಕ್ಕೂ ಈ ವಿಷಯ ನಿನ್ಗೆ ಗೊತ್ತಾದ್ರೆ ನೀನು ನೊಂದ್ಕೋತೀಯ ಅನ್ನೋ ಒಂದೇ ಒಂದು ರೀಸನ್ಗೆ ನಮ್ಗೆ ಯಾರಿಗೂ ಕೂಡ ಹೇಳಬಾರ್ದು ಅಂತ ಹೇಳಿದ್ರು. ಆದರೆ ಇವತ್ತು ಹೇಳೋ ಸಂದರ್ಭ ಬರಲೇಬೇಕಾಯ್ತು, ಇಲ್ಲ ಅಂದರೆ ನಿನ್ನ ಕರ್ಣನ ಬದುಕು ಹಾಳಾಗ್ಬಿಡ್ತಿತ್ತು. ಅದಕ್ಕೆ ಈ ವಿಷಯನ ಹೇಳಿದ್ದಾಯ್ತು. ಇಲ್ಲಿ ಕರ್ಣಂಗೂ ಕೂಡ ಈ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದನ್ನ ಅರ್ಗಿಸ್ಕೊಳ್ಳೋದು ಸಾಹಿತ್ಯಗೆ ತುಂಬಾ ಅಂದ್ರೆ ತುಂಬಾ ತುಂಬಾ ಕಷ್ಟ ಆಗ್ತದೆ. ಆ ಕಡೆ ಇಂಥದ್ದೊಂದು ನಡೀತಿದೆ ಅನ್ನೋದೇ ಅರುಂಧತಿಗೆ ಗೊತ್ತಿಲ್ಲ. ಅರುಂಧತಿ ಡಿವೋರ್ಸ್ ಅನ್ನ ಕೊಡ್ಸೋದ್ರಲ್ಲಿದ್ದಾರೆ. ಈ ಕಡೆ ಚಿಕ್ಕಪ್ಪನ ಹತ್ರ ಬಂದು ಚಿಕ್ಕಪ್ಪ ಚಿಕ್ಕವ್ರು ಹೇಳ್ತಿರೋದೆಲ್ಲ ಸುಳ್ಳು ಅಂತ ಹೇಳಿ, ದಯವಿಟ್ಟು ನೀವಂತ ಕೆಲಸ ಮಾಡೋದಿಲ್ಲ ಅಂತ ನನಗೆ ಗೊತ್ತು, ದಯವಿಟ್ಟು ಹೇಳಿ ಅಂತಂದ್ರೆ ಚಿಕ್ಕಪ್ಪ ಯಾವ ಮುಖ ಇಟ್ಕೊಂಡು ಸುಳ್ಳು ಅಂತ ಹೇಳೋಕ್ಕಾಗತ್ತೆ? ತಲೆ ತಗ್ಸಿ ನಿಂತ್ಕೋತಾರೆ. ಈ ಕಡೆ ತನ್ನ ಚಿಕ್ಕಪ್ಪ ದುಡ್ಡಿಗೋಸ್ಕರ ಇಂಥದ್ದೆಲ್ಲ ಮಾಡಿಬಿಟ್ರ ಅಂತ ಅವಳಿಗೆ ಅನ್ನಿಸ್ತದೆ. ಬಟ್ ಇದನ್ನೆಲ್ಲ ಮಾಡಿಸಿದ್ದು ಬ್ಲ್ಯಾಕ್ ರೋಸ್, ಬ್ಲ್ಯಾಕ್ ರೋಸ್ ಹೇಳಿದಾಗ ಇದೆಲ್ಲ ಆಗಿದ್ದು, ಇದರಿಂದ ಇರ್ತಕ್ಕಂಥದ್ದು ಬ್ಲ್ಯಾಕ್ ರೋಸೇ ಅಂತಕ್ಕಂಥ ಸತ್ಯವನ್ನ ಸಂಚು ಕೂಡ ರಿವೀಲ್ ಮಾಡ್ತಾಳ. ಈ ಬ್ಲ್ಯಾಕ್ ರೋಸ್ ಯಾರು, ಯಾಕೆ ಈ ರೀತಿ ನಡ್ಕೋತಿದ್ದಾರೆ, ನನ್ನ ಕರ್ಣನ ಬದುಕಿನ ನಡುವೆ ಯಾಕೆ ಈ ರೀತಿ ಅಡ್ಡ ಬರ್ತಿದ್ದಾರೆ, ನಮ್ಮಿಬ್ರನ್ನ ದೂರ ಮಾಡಬೇಕು ಅಂತ ಇಷ್ಟೆಲ್ಲ ಕೈಗಳು ಆಟ ಆಡ್ತಿವೆ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನನ್ನ ಕರ್ಣ ದೂರ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಸಾಹಿತ್ಯ ಡಿಸೈಡ್ ಮಾಡ್ಕೋತಾಳ. ಜೊತೆಗೆ ಅವರ ಅಪ್ಪ ಕೊಟ್ಟಿದ್ದಂಥ ಕರಿಮಣಿನೇ ಕಾರಣ ಅವತ್ತು ಸಾಹಿತ್ಯ ಕುತ್ತಿಗೆಗೆ ಹಾಕಿದ್ದು ಅನ್ನೋ ವಿಷಯ ಕೂಡ ಸಾಹಿತ್ಯಗೆ ಗೊತ್ತಾಗತ್ತೆ. ತನ್ನ ಬದುಕನ್ನ ನಿಜವಾಗ್ಲೂ ಕೂಡ ಒಂದು ರೀತಿ ಗುಬ್ಬಚ್ಚಿ ತರ ಕಾದಂತ ಕರ್ಣನನ್ನೇ ನಾನು ದೂಷಿಸ್ಬಿಟ್ನಲ್ಲ, ಕರ್ಣನ್ ಮನ್ಸಿಗೆ ನೋವು ಮಾಡ್ಬಿಟ್ನಲ್ಲ ಅಂತ ಹೇಳಿ ಸಾಹಿತ್ಯ ಕುಸ್ತು ಹೋಗ್ತದಾಳೆ. ಆದ್ರೆ ಆ ಕಡೆ ಕರ್ಣಂಗೆ ಯಾವಾಗ ವನಜ ಬಂದು ಆ ಕೊರಿಯರ್ನ ಕೊಟ್ಟರು, ಕೊರಿಯರ್ ಓಪನ್ ಮಾಡಿದೆ ಕರ್ಣಂಗೆ ಶಾಕ್ ಆಗುತ್ತೆ. Because ಅದರಲ್ಲಿ ಡಿವೋರ್ಸ್ ನೋಟಿಸ್ ಇರತ್ತೆ. ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡೋಕ್ಕೂ ಟ್ರೈ ಮಾಡಿರ್ತಾರೆ ಕರ್ಣ, ಬಟ್ ಚಿಕ್ಕಪ್ಪ ಕಾಲ್ ರಿಸೀವ್ ಮಾಡಿ ಕಟ್ ಮಾಡಿರ್ತಾರೆ. ಹಾಗಾಗಿ ಇಲ್ಲಿ ಕರ್ಣ ಇಷ್ಟು ಸುಲಭಕ್ಕೆ ನಮ್ಮಿಬ್ರ ಸಂಬಂಧ ಮುಗ್ದು ಹೋಗುತ್ತಾ, ಇಷ್ಟು ಸಡಿಲನ ನಮ್ಮಿಬ್ರ ಸಂಬಂಧ, ಇಷ್ಟು ಗಟ್ಟಿತನ ಇಲ್ವಾ, ಇಷ್ಟೇನಾ ಸಾಹಿತ್ಯ ಅವರು ನನ್ನನ್ನು ಇಷ್ಟಪಡೋದು, ನಾನು ಬೇಕು ಅನ್ನೋದು, ನಮ್ಮಿಬ್ರು ಬದುಕು, ಹಾಗಿದ್ರೆ ಅವ್ರಿಗೆ ಬೇಡ ಅಂದಮೇಲೆ ನಾನು ಯಾಕೆ ಅಂತ ಅನ್ಕೊಂಡು ಯೋಚನೆ ಮಾಡ್ತಾರೆ. ಈ ಕಡೆ ಪ್ರಸನ್ನ ಅವರು ಒಂದು ಮಾತು ಕೇಳ್ತಾರೆ ಅರುಂಧತಿಗೆ, ಅಕ್ಕ ನಾವೇನು ಡಿವೋರ್ಸ್ ನೋಟಿಸ್ ಕಳ್ಸಿದ್ವಿ, ಆದ್ರೆ ಕರ್ಣ ಸಹಿ ಆಗ್ತಾನ ಅದಕ್ಕೆ ಅಂತ. ಹಾಕುವಾಗೆ ನಾವು ಮಾಡಬೇಕು, ಸೀನ್ ಕ್ರಿಯೇಟ್ ಮಾಡಬೇಕು ಅಂತ ಅರುಂಧತಿ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರುಂಧತಿ ಕರ್ಣನ್ ಜೊತೆ ಯಾಕೆ ರೀತಿ ಕುಳಿತಿದ್ದೆ ಮಗನೇ, ಹಾಗೆ ಹೀಗೆ ಬೇಡ ಅದು ಇದು ಅಂತ ಎಲ್ಲ ಕೂಡ ಡೈಲಾಗ್ ಹೊಡೆದು ನಿಜವಾಗ್ಲೂ ಕರ್ಣ ನಿರ್ಧಾರ ತಗೊಂಡ್ಬಿಡ್ಬೇಕು ಇಂಡೈರೆಕ್ಟ್ ಆಗಿ, ಆ ರೀತಿ ಇಂಡೈರೆಕ್ಟ್ ಆಗಿ ಬಿಹೇವ್ ಮಾಡ್ತಾರೆ ಅರುಂಧತಿ. ಇಲ್ಲಿ ಕರ್ಣಂಗೆ ಸೈನ್ ಮಾಡಬಾರ್ದು ಅನ್ಸಿರುತ್ತೆ, ಬಟ್ ಯಾವಾಗ ಅರುಂಧತಿ ತುಂಬ ಇಂಡೈರೆಕ್ಟ್ ಆಗಿ ಕರ್ಣನ ಹತ್ರ ಸಿಗ್ನೇಚರ್ ಹಾಕುವ ಹಾಗೆ ಮಾಡಿದ್ರು, ಕರ್ಣ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಇಲ್ಲಿ ಸಾಹಿತ್ಯಗೆ ಡಿವೋರ್ಸ್ ನೋಟಿಸ್ ಕಳಿಸ್ಬೇಕು ಅಂತ, ಸೈನ್ ಹಾಕ್ಬಿಡ್ಬೇಕು ಅಂತ. ಹಾಗಾಗಿ ಸಾಹಿತ್ಯ ಡಿವೋರ್ಸ್ ನೋಟಿಸ್ ಕಳಿಸಿದಾಳೆ ಅನ್ಕೊಂಡಿದ್ದೆ, ಕರ್ಣ ಕುಡಿತದ ಅಮಲಿನಲ್ಲಿ ಇರೋ ಟೈಮಲ್ಲಿ ಸಾಹಿತ್ಯಗೆ ಡಿವೋರ್ಸ್ ನೋಟಿಸ್ ಕೊಡೋದಕ್ಕೆ ಸಿಗ್ನೇಚರ್ ಹಾಕಿ ಬಿಡ್ತಾರೆ.
ಅದನ್ನ ವನಜ ತಗೋತಾರೆ. ಫೈನಲಿ ಡಿವೋರ್ಸ್ ಕೊಟ್ಟರೆ ತನ್ನ ಮಗಳನ್ನ ಮದುವೆ ಮಾಡ್ಬೋದು ಅನ್ನುವ ಆಸೆ. ಬಟ್ ಆ ಕಡೆ ಚಿಕ್ಕಪ್ಪನ ಮುಂದೆ ಚಾಲೆಂಜ್ ಹಾಕ್ತಿದ್ದಾಳೆ ಸಾಹಿತ್ಯ. ನೀವೇ ಆಗಲಿ ಯಾರೇ ಆಗಲಿ ಯಾವುದೇ ಕಾರಣಕ್ಕೂ ನನ್ನ ಕರ್ಣನ ದೂರ ಮಾಡೋಕ್ಕಾಗೋದಿಲ್ಲ. ಕರ್ಣ ನನ್ನನ್ನು ಬೇಡ ಅಂತ ಹೇಳಿದ್ರು ನಾನು ಅವ್ರ ಜೊತೆನೇ ಜೀವನ ಮಾಡ್ತೀನಿ, ಅವ್ರ ಜೊತೆನೇ ಇರ್ತೀನಿ. ನೀವು ಹೇಳಿದ್ರು ಸರಿ, ಯಾರು ಹೇಳಿದ್ರು ಸರಿ, ನನ್ನ ಕರ್ಣನ ದೂರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಚಾಲೆಂಜ್ ಮಾಡ್ತಾಳೆ. ಇಲ್ಲಿ ಚಿಕ್ಕಪ್ಪ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ, ಕ್ಷಮಿಸ್ಬಿಡು ಮಗಳೇ ಅದು ಇದು ಅಂತ. ಬಟ್ ಸಾಹಿತ್ಯ ಕನ್ವಿನ್ಸ್ ಆಗ್ತಿಲ್ಲ. ಫೈನಲಿ ಭರತ್ ಜೊತೆ ಸಿಂಚು ಜೊತೆ ತನ್ನ ಚಿಕ್ಕ ಮನೆಯನ್ನ ಬಿಟ್ಟು, ತನ್ನ ತವರು ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಹೊರಟೆ ಬಿಟ್ಲು ಸಾಹಿತ್ಯ ಕರ್ಣನ ಒಂದಾಗೋದಕ್ಕೆ. ಫೈನಲಿ ಕರ್ಣನ ಅಂತ ಅನ್ಕೊಂಡಿದ್ದೆ ಮನೆಗೆ ಓಡಿ ಬರ್ತಾಳೆ. ಬಟ್ ಆಲ್ರೆಡಿ ಸೈನ್ ಮಾಡಿ ಅವ ಅತ್ತೆ ಕೈಗೆ ಕೊಟ್ಟಿದ್ದಾಗಿದೆ ಕರ್ಣ. ಈ ಕಡೆ ಮನೆಯವ್ರು ಎಲ್ಲ ಇದ್ದಾರೆ, ಮಾವನ ಸಮೇತ ಅತ್ತೆ ಸಮೇತ ಪಪಂಚ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಸಾಹಿತ್ಯ ಬರ್ತಿದ್ದಾಗೆ ಎಲ್ಲಿಗೆ ಬರ್ತಿದ್ಯಾ, ನಿನಗೂ ಈ ಮನೆಗೂ ಇನ್ಯಾವ ಸಂಬಂಧನೂ ಇಲ್ಲ. ಯಾಕಂದ್ರೆ ಕಾರಣ ನಿನಗೆ ಡಿವೋರ್ಸ್ ನೋಟಿಸ್ ಕಳ್ಸಾಗಿದೆ, ಡಿವೋರ್ಸ್ ಕೊಟ್ಟಾಗಿದೆ, ನೋಡು ಇಲ್ಲಿ ಡಿವೋರ್ಸ್ ನೋಟಿಸ್ ಸೈನೇ ಮಾಡಿರೋದು ಕಾರಣ ಅಂತ ಹೇಳಿ ವನಜ ತೋರಿಸಿದ ತಕ್ಷಣ ನಿಜವಾಗ್ಲೂ ಕುಸ್ತು ಹೋಗ್ಬಿಡ್ತಾಳೆ ಸಾಹಿತ್ಯ. ಆ ಕಡೆ ಕಾರಣ ಯಾವುದೇ ರೀತಿ ಪ್ರಜ್ಞೆ ಇಲ್ಲ, ಮತ್ತಿನಲ್ಲಿದ್ದಾರೆ, ಕುಸ್ತು ಹೋಗಿದ್ದಾರೆ. ಈ ಕಡೆ ಸಾಹಿತ್ಯ ಇಲ್ಲ ನಾನು ಹೋಗೋದಿಲ್ಲ, ನನ್ನ ಕರ್ಣ ನಾನು ಇದೇ ಮನೇಲಿ ಇರ್ತೀನಿ ಅಂತ ಹಠ ಹಿಡಿತಾ ಇದ್ರೆ ಆ ಕಡೆ ಅರುಂಧತಿ ನಗ್ತಿದ್ದಾರೆ. ಇತ್ತ ಕಡೆ ಇನ್ನೇನು ಸಾಹಿತ್ಯನ ಇವರೆಲ್ಲರೂ ಸೇರ್ಕೊಂಡು ದಬ್ಬಬೇಕು ಅಷ್ಟರಲ್ಲಿ ಕರ್ಣ ಬರ್ತಾನ. ಕರ್ಣ ಬಂದು ತನ್ನ ಸಾಹಿತ್ಯನ ಅಪ್ಕೋತಾನ. ಫೈನಲಿ ಇಲ್ಲಿ ಅಮ್ಮ ಅರುಂಧತಿ, ಮಲತಾಯಿ ಅರುಂಧತಿ ಪ್ಲಾನನ್ನೇ ಉಲ್ಟಾ ಮಾಡ್ತಾನ ಕರ್ಣ. ಆ ಡಿವೋರ್ಸ್ ನೋಟೀಸನ್ನು ಸಾಹಿತ್ಯನೇ ಅರ್ದು ಬಿಸಾಕ್ತಾಳ. ಕರ್ಣ ಸಾಹಿತ್ಯ ಒಂದಾಗ್ತಾರ. ಫೈನಲಿ ಏನಾಗತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.